ವರ್ಕ್ ಅಂತ ಕೇಳಕ್ಕೆ ಹೋಯ್ತು ಅಂದರೆ ನನ್ನ ಮಕ್ಕಳು Zerodha ಅಂತಿದ್ದಾಗೇನೆ why you have to work ಅನ್ನೋ ಥರ ಒಂಥರ ಕ್ವಶನ್ ಬರುತ್ತಲ್ವಾ. ಆಮೇಲೆ ಒಂದೇ ಸತಿ ನಾನು JCB ತೊಗೊಂಡೋಗಿ ಎಲ್ಲ ಕಿತ್ತು ಬಿಸಾಕ್ತು, ಎಲ್ಲ ಫುಲ್ ಫೆನ್ಸಿಂಗ್ ಎಲ್ಲ. ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು, ನಿನ್ಗೆ ಯಾರು ತಲೆ ಹೊಡಿತಾರೆ ಅಂತ. ಬನ್ನಿ ಮೇಡಮ್, ತುಂಬಿ ಉಕ್ಕಿ ಬರ್ತಾ ಇದೆ ನೀರು, ನನ್ನ ಕೆರೆ ಫುಲ್ ತುಂಬಿಡ್ತು. ನಾನು ಯಾವಾಗಲೂ ತಲೆ ಕೂದಲು ಬಿಚ್ಕೊಂಡಿರ್ತೀನಲ್ಲ, ಅದಕ್ಕೆ ನನ್ನ ಮಾರಮ್ಮನ ಮಗಳು ಅಂತ ಕರೀತಾರಲ್ಲ. ಇವಾಗ ಅದಕ್ಕೆ ಅಯ್ಯಪ್ಪ ಕೆರೆ ಅಂತ ಇತ್ತು, ಇವಾಗ ರೇವತಿ ಕೆರೆ ಅಂತ ಹೆಸರಿಡ್ತಾ ಇದ್ದಾರಂತೆ. Zerodha ಸ್ವಲ್ಪ ಫಂಡಿಂಗ್ ಹೆಲ್ಪ್ ಮಾಡಿದ್ರು ನನಗೆ, ನಮ್ಮ ಕಂಪ್ನಿಯವರು ಸ್ವಲ್ಪ ಮಾಡಿದ್ರು, ಬಟ್ ಮುಕ್ಕಾಲು ಭಾಗ ನಂದೇ ಫಂಡ್ ಆಯಿತು, ಒಂದು ನಿಯರ್ಲಿ 40 lakhs like ಎಲ್ಲ ಮೇಂಟೆನೆನ್ಸ್ ಎಲ್ಲ ಸೇರಿ. ಸೊ ನನ್ನ ಉದ್ದೇಶ ಏನಂತ ಹೇಳಿದ್ರೆ, ಸ್ಲೋಲಿ ಆದಷ್ಟು ಹಳ್ಳಿಗಳನ್ನು ಡಿಜಿಟಲೈಸೇಷನ್ ಮಾಡೋದು. ಆಮೇಲೆ ನಾನು ಈ ಥರ ಆಗ್ತಾ ಬಂತು. ಅದಕ್ಕೆ ನಮ್ಮ ಹಸ್ಬೆಂಡ್ಗೆ ನಂದು ಈ ಸ್ಟ್ರಗಲ್ಲು, ಈಗ ಎಲ್ಲಿ ಹೋದರೂ ರೋಡಿಸಮು, ಎಲ್ಲೇ ಲ್ಯಾಂಡ್ಸ್ಕೇಪಿಂಗ್ ಏರಿಯಾಗೆ ಹೋದರು ಸರೌಂಡಿಂಗ್ ಇದರಲ್ಲಿ 1500 ಲೋಡ್ಸ್ ಮಣ್ಣು ತೊಗೊಂಡಿದ್ದೀನಿ ಎಲಿಟಾ ಪ್ರಾಮಿನೇಟಲ್ಲಿ.
ಹೌದಾ?
ಅಲ್ಲೇನೋ ಒಬ್ಬನ ಹತ್ರ ತೊಗೊಂಡ್ರೆ ಇನ್ನೊಬ್ಬ ಫೋನ್ ಮಾಡು, ಥ್ರೆಟನ್ ಮಾಡು, ಇನ್ನೊಬ್ಬನ ಹತ್ರ ತೊಗೊಂಡ್ರೆ ಇನ್ನೊಬ್ಬ ಮಾಡು.
ನಿಮಗೆ
ನಾನು ತುಂಬ ಇಂಡಸ್ಟ್ರೀಸ್ ಮಾಡಿದ್ದೀನಿ ದೊಡ್ಡಬಳ್ಳಾಪುರದಲ್ಲಿ, ಮತ್ತು Tumakuru industrial area, Doddaballapura industrial area, ಆಮೇಲೆ ಆನೇಕಲ್ ಏರಿಯಾ, ಅಲ್ಲೊಂದು ಇಕ್ಸುರ್ಬಿಯಾ ಲೇಔಟ್ ಅಂತ ಮಾಡಿದ್ದೀನಿ.
ಈ
ಸೊ ನಂದು ಹೇಳ್ತಾ ಹೋದರೆ ನಿಮಗೆ ಸಿಕ್ಕಾಪಟ್ಟೆ ಮಾಡಿದ್ದೀನಿ ಇದು ಲ್ಯಾಂಡ್ಸ್ಕೇಪು.
ಲ್ಯಾಂಡ್ಸ್ಕೇಪಿಂಗ್ ವರ್ಕ್ಸ್
ಸೊ ನನಗೆ ಟಾಟಾ ಸ್ಟೀಲಲ್ಲಿ ಜುರಾಂಗ್ ಅವ್ರು ಹೇಳಿದ್ರು, ಕೊಟ್ಟರು ಅಂತ ರೆಫರ್ ಮಾಡಿದ್ರು ಅಂತ.
ಒರಿಸ್ಸಾ
ಸೊ ಲೈಕ್ ಅಲ್ಲಿ ಟೋಟಲ್ಲು ಥ್ರೂಔಟ್ ಇಂಡಿಯಾ 10 ಜನ ಕರೆದಿದ್ರು. ಅದರಲ್ಲಿ ಲೈಕ್ 3 ಜನನ ಶಾರ್ಟ್ ಲಿಸ್ಟ್ ಮಾಡಿದ್ರು ಟಾಪ್ ಲ್ಯಾಂಡ್ಸ್ಕೇಪರ್ಸ್ನ. ಅದರಲ್ಲಿ ನಾನು I didn't expected that Tata Steel is going to consider me ಅಂತ. ಸೊ ಎಲ್ಲ ಈಗ ಆಮೇಲೆ ನಾನು ಬರಲ್ಲ ಅಂದ್ಕೊಂಡಿದ್ದೆ. ಒಂದು ವರ್ಷ ಆದಮೇಲೆ ಒಂದಿನ ವರ್ಕ್ ಆರ್ಡರ್ ಬಂದ್ಬಿಡ್ತು, ತಲೆ ಫುಲ್ ಕೆಟ್ಟೋಯ್ತು. ಲೈಕ್ ಒರಿಸ್ಸಾ ಬರೀ ನಕ್ಸಲೈಟ್ಸು, ನಾನು ಹೆಂಗಪ್ಪ ಹೋಗಿ ನಿಭಾಯಿಸ್ಲಿ ಅಲ್ಲಿ ಅಂತ. It was ನಮ್ಮ ಒಂದ್ಸತಿ ವರ್ಕ್ ಆರ್ಡರ್ ಬಂದಮೇಲೆ ನಾನು ಹಿಂದೆ ತಗೊಳ್ಳೋ ಹಾಗಿಲ್ಲ, ಹೋಗಲೇಬೇಕು, ಮಾಡಲೇಬೇಕು at any cost. I started doing there, I finished. And ಅದು ಫಿನಿಶ್ ಆಗುವಷ್ಟರಲ್ಲಿ ನಮ್ಮ ಹಸ್ಬೆಂಡು, ನನ್ನ ಮಗ, ನಮ್ಮದು Zerodha has grown very big. ನಾನು ಕಮರ್ಷಿಯಲಾಗಿ ಏನೋ ದುಡ್ಡು ಮಾಡಬೇಕಾಗಿರೋ ಅವಶ್ಯಕತೆ ಇರಲಿಲ್ಲ. ಮೋರ್ ದ್ಯಾನ್ that ನಾನು ಎಲ್ಲರೂ ಹೋದರೆ ವರ್ಕ್ ಅಂತ ಕೇಳಕ್ಕೆ ಹೋಯ್ತು ಅಂದರೆ ನನ್ನ ಮಕ್ಕಳು Zerodha ಅಂತಿದ್ದಾಗೇ why you have to work ಅನ್ನೋ ಥರ ಒಂಥರ ಕ್ವಶನ್ ಬರುತ್ತಲ್ವಾ. ಸೊ ವರ್ಕ್ ಫಾರ್ ಮನಿ ಅಂತ. ಅದಕ್ಕೆ ನಾನೇನು ಮಾಡಿದೆ, ನನ್ನ ಕಂಪ್ಲೀಟ್ ಡೈವರ್ಷನ್ನು, ನನ್ನ ಎನರ್ಜಿ ಎಲ್ಲ I turn towards environment.
ಪರಿಸರದ ಕಡೆ,
ಪರಿಸರದ ಕಡೆ ತಿರುಗಿಬಿಡ್ತು. ಸೊ ಆವಾಗ ಬಂದಿದ್ದು ನನ್ನ ದಾರಿನಲ್ಲಿ ಫಸ್ಟ್ ಬಂದಿದ್ದು ಯಾವುದಂತ ಹೇಳಿದ್ರೆ ಸೋಮನಹಳ್ಳಿ ಕೆರೆ.
ಕನಕಪುರ ರೋಡ್.
ಸೋಮನಹಳ್ಳಿ ಕೆರೆ 80 ವರ್ಷ 70, 60, 70, 80 ವರ್ಷ ಗೊತ್ತಿಲ್ಲ. ಸೊ ಅಷ್ಟು ವರ್ಷದ ದಿನಾನು ಡ್ರೈ ಆಗಿತ್ತು. ಅಲ್ಲಿ ನಾನಲ್ಲಿ ಹೋದಾಗ ತುಂಬ ದಾರುಣ ಪರಿಸ್ಥಿತಿ. ಕೆರೆನ ಬಗ್ದು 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 ಎಲ್ಲ ಸ್ಯಾಂಡ್ ಮಾಫಿಯಾದಲ್ಲಿ ಅದನ್ನು ಒಂದು ಕಡೆ 20 ಅಡಿ, ಒಂದು ಕಡೆ 30 ಅಡಿ ಆ ಥರ ಆಳ ಇದು ಬಗ್ದು ಬಿಟ್ಟಿದ್ರು. ಆಮೇಲೆ ಅಲ್ಲೆಲ್ಲ ಜನ ಲೆಟ್ರಿನ್ ಗಿಟ್ರಿನ್ ಯೂಸ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾಯಿದ್ರು. ಆಮೇಲೆ ಅಲ್ಲಿ ನಾನು ಹೋದೆ. ನನಗೇನಿತ್ತು ಅಂತ ಹೇಳಿದ್ರೆ, ಮರಗಳು ಹಾಕೋದನ್ನು ನಾನು ನನ್ನ ಲ್ಯಾಂಡ್ಸ್ಕೇಪ್ ವೃತ್ತಿನಲ್ಲೂ ಮಾಡ್ಕೊತಾ ಬಂದೆ. ನಂಗಂದರೆ ಮರ ಹಾಕೋದೇ ನನ್ನೊಂದು ಉದ್ದೇಶದ ಥರ ಮಾಡ್ಕೋತಾ ಬಂದೆ. ಆಮೇಲೆ ಅದು ಇದರಲ್ಲಿ ಸೋಮನಹಳ್ಳಿ ನಾನು ಆಮೇಲೆ ನನಗೆ ಕೆರೆ ಬುಡದಲ್ಲಿ ಮರ ಹಾಕಬೇಕು ಅಂತಿತ್ತು. ಆಮೇಲೆ ನನ್ನ ಫ್ರೆಂಡ್ ಫಾರ್ಮ್ಗೆ ಹೋದೆ, ಅದಿತಿ ಫಾರ್ಮ್ ಅಂತ, ಭ್ರಾಮಿಲಾ ನನ್ನ ಫ್ರೆಂಡ್, ಅವ್ರ ಫಾರ್ಮ್ಗೆ ಹೋದಾಗ ಅಲ್ಲಿ ಗೋವರ್ಧನ್ ಅಂತ ಅವರು ಹಳ್ಳಿಯವರು, ಸೋಮನಹಳ್ಳಿಯವರು ಅವರು ಇದ್ದಾರೆ, ಅವ್ರದ್ದು ಫಾರ್ಮರು. ಅವ್ರನ್ನ ಕೇಳಿದೆ, ಗೋವರ್ಧನ್ ಇಲ್ಲೆಲ್ಲರೂ ಕೆರೆ ಇದೆಯೇನೋ, ನಾನು ಗಿಡ ಹಾಕ್ಬೇಕು, ಇಲ್ಲಿ ಮರ ಹಾಕಬೇಕು ಅಂತ. ಅದಕ್ಕೆ ಬನ್ನಿ ಮೇಡಮ್ ಇಲ್ಲಿದೆ, ನಮ್ಮ ಪ್ರೆಸಿಡೆಂಟನ್ನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಅಂತ ಮುನಿರಾಜು ಗೌಡ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ಟ ಅವನು ಗೋವರ್ಧನ್ ಮಾಡಿಕೊಟ್ಟ. ಆಮೇಲೆ ಅವ್ರನ್ನ ಮೀಟ್ ಮಾಡಿದೆ. ಅವ್ರಿಗೂ ಒಳ್ಳೆ, ಅವ್ರವಾಗ ಪ್ರೆಸಿಡೆಂಟ್ ಎಂತೂಸಿಯಾಸಮ್ ಇತ್ತು, ಬನ್ನಿ ಮೇಡಮ್ ಮಾಡೋರಂತೆ ಅಂತ ಹೇಳಿ ಕರ್ಕೊಂಡೋದ್ರು. ಕೆರೆ ಹತ್ರ ನೋಡಿದ್ರೆ ಇದಕ್ಕೆ ಅಧ್ವಾನದ ಪರಿಸ್ಥಿತಿ. ಅಲ್ಲಿ ಒಂದು 28 ಎಕರೆ ಕೆರೆ,
ಸೋಮನಹಳ್ಳಿದು
3.5 ಕಿಲೋಮೀಟರ್, 3.75 ಕಿಲೋಮೀಟರು ರಾಜಕಾಲುವೆ. ಕನಕಪುರ ರೋಡಿಂದ ಅದು ಬಂದು ಕೆರೆಗೆ ಜಾಯ್ನ್ ಆಗುತ್ತೆ. ಕನಕಪುರ ರೋಡಿನ ಹಿಂಗೆ ಬಂದು ಬ್ಯೂಟಿಫುಲ್ಲಾಗಿ ಹಿಂಗೆ ಹಿಂಗೆ ಟರ್ನ್ ಮಾಡ್ಕೊಂಡು ಬರುತ್ತದು. ಯಾರೋ ಪುಣ್ಯಾತ್ಮರು ಮಾಡಿದ್ದಾರೆ ಅದನ್ನು. ಆ ಕೆರೆ, ಆ ರಾಜ ಕೆನಾಲ್ಗೆಲ್ಲ ಮಣ್ಣು ತುಂಬಿಟ್ಟಿತ್ತು. ಈ ಕಡೆ ಜಮೀನವರು ಆ ಕಡೆ ಜಮೀನವರು ಮೋಸ್ಟ್ಲಿ ಅದನ್ನು ಯೂಸ್ ಮಾಡ್ಕೊಳ್ತಾಯಿದ್ರು. ಲೈಕ್ ಮಣ್ಣು ತುಂಬಿಟ್ಟಿತ್ತು. ಅಲ್ಲಿ ಬಂದಾಗೋಗಿತ್ತು ಇದು. ಕೆರೆಗೆ ಬರೋ ನೀರು ಬರೋ ದಾರಿ ಬಂದಾಗ ಫುಲ್ ಕಟ್ಟಾಗೋಗಿತ್ತು.
ಇನ್ಫ್ಲೋ ಕಟ್ಟಾಗಿತ್ತು.
ಸೊ ಫಸ್ಟ್ ನಾನೇನು ಮಾಡಿದೆ, ಕೆರೆ ಸರ್ವೆ ಮಾಡಿಕೊಟ್ರು ಪಂಚಾಯತಿಯವರು. ವೆರಿ ವೆಲ್ ಕೋಆಪ್ರೇಟೆಡ್, ಸಿಕ್ಕಾಪಟ್ಟೆ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು. ಕೋಆಪ್ರೇಟ್ ಮಾಡಿ ನಮಗೆ ಅದನ್ನು ಇದು ಅವರು ನನ್ನ ಜೊತೆ ನಿಂತ್ಕೊಂಬಿಟ್ರು, ಮುನಿರಾಜು ಗೌಡ್ರು ನಿಂತ್ಕೊಂಡು ಸರ್ವೆ ಮಾಡಿಸಿದ್ರು, ಅದು ಮಾಡಿದ್ರು. BEOನ ಕರ್ಕೊಂಡು, ಯಾರು ಅವರು BEOನ ಅಲ್ಲ, ಇವ್ರುಗಳು ಇರ್ತಾರಲ್ಲ ಪಂಚಾಯತಿ ಆಫೀಸರ್ಸ್, PDOs, ಅವರೆಲ್ಲ ಬಂದರು.
PDOs.
ಎಲ್ಲರೂ ನ್ಯಾಯವಾಗಿ ಒಂದು ಪೈಸಾ ಯಾರಿಗೂ ಕೊಡಬೇಕಾಗಿರಲಿಲ್ಲ, ನ್ಯಾಯವಾಗಿ ಎಲ್ಲ ಸರ್ವೆ ಮಾಡಿದ್ರು. ಸರ್ವೆ ಮಾಡಿ ನನಗೆ ಪಂಚಾಯತಿಯಿಂದನೇ ಒಂದು ಲೆಟರ್ ಕೊಟ್ಟರು. ನಾವು ಯಾವ ಮಿನಿಸ್ಟ್ರಿಗೂ ಹೇಳಲಿಲ್ಲ, ಏನೂ ಮಾಡಲಿಲ್ಲ. ಇನಾಗ್ರಲ್ ಫಂಕ್ಷನ್ನ ಸೋಮಶೇಖರ್ ಬಂದಿದ್ದರು ಅವಾಗ, at that time he was minister. ಆಮೇಲೆ ನಾವು ಯಾರ್ದು ಏನೂ ಪರ್ಮಿಷನ್ಗೆ ಅಂತ ಎಲ್ಲೂ ಹೋಗಲಿಲ್ಲ. ಸೊ ಇವರೇ ಎಲ್ಲ ನೋಡ್ಕೋತಾಯಿದ್ರು ಮುನಿರಾಜು ಗೌಡ್ರು. ಸೊ ನನ್ನ ದುಡ್ಡು, ಆಮೇಲೆ ನನ್ನ ಲ್ಯಾಂಡ್ಸ್ಕೇಪಿಂಗ್ ಹ್ಯೂಜ್ ಐಡಿಯಾಸ್, ನನಗೆ ಒಂಥರ ಅಗಾಧವಾಗಿ ಲ್ಯಾಂಡ್ಸ್ಕೇಪಿಂಗು ಐಡಿಯಾ ಇದೆಯಲ್ಲ. ಆವಾಗ ಏನಾಯ್ತು ಅಂತ ಹೇಳಿದ್ರೆ, ಲೈಕ್ ನಾವು ಸರ್ವೆ ಮಾಡೋ ಟೈಮಲ್ಲಿ ಗೊತ್ತಾಯಿತು 11.5 ಎಕರೆ ಎನ್ಕ್ರೋಚ್ ಆಗಿದೆ.
ಹಾಂ, ಉಳ್ಕೊಂಡಿದ್ದು 28 ಎಕರೆ.
ಈ ನ್ಯೂಸು ನಿಮಗೆ ಲೈಕ್ ಈ ನ್ಯೂಸು ತುಂಬ ಅದ್ಭುತವಾದ ನ್ಯೂಸು.
ಸೊ ಸೋಮನಹಳ್ಳಿ ಕೆರೆ 11.5 ಎಕರೆ ಒತ್ತುವರಿಯಾಗಿತ್ತು.
ಆಮೇಲೆ ಟೋಟಲ್ ರಾಜ ಕಾಲುವೆ ಎಲ್ಲ ಸೇರಿ ಅನಿಸುತ್ತೆ, ಅವ್ರಿಗೆ ಗೊತ್ತು, ವಿಲೇಜ್ ಅವ್ರಿಗೆ ಗೊತ್ತು.
ಹ್ಞೂ
ಓಕೆ, ಆಮೇಲೆ ಮುನಿರಾಜು ಗೌಡರು ನಂದೇ JCB work ಆಗ್ತಿದೆಯಲ್ವಾ, ಕಳಿಸಿ ಮೇಡಮ್ನ ಇದು ಮಾಡೋಣ ಅಂತ ಎಲ್ಲ ಫೆನ್ಸ್ ಹಾಕೊಂಬಿಟ್ಟಿದ್ರು, ಪಿಟ್ ಸಮೇತ ಮಾಡಿದ್ದಾರೆ ಅಲ್ಲಿ ಕೆರೆ ಏರಿಯಾದಲ್ಲಿ. ಸೊ ಎಲ್ಲ ಮಾಡ್ಕೊಂಡು ನಾನು ಹೋಗಿರ್ಲಿಲ್ಲ ಅಂದಿದ್ರೆ ಇಷ್ಟರಲ್ಲಿ ಬಿಲ್ಡಿಂಗ್ಗಳು ಬಂದುಬಿಟ್ಟಿರೋದು. ಆಮೇಲೆ ಒಂದೇ ಸತಿ ನಾನು JCB ತೊಗೊಂಡೋಗಿ ಎಲ್ಲ ಕಿತ್ತು ಬಿಸಾಕ್ತು, ಎಲ್ಲ ಫುಲ್ ಫೆನ್ಸಿಂಗ್ ಎಲ್ಲ. ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು, ನಿನ್ಗೆ ಯಾರು ತಲೆ ಹೊಡಿತಾರೆ ಅಂತ. ಬೆಂಗಳೂರು ಬಿಲ್ಡರ್ಸ್ ತಲೆ ಯಾರೂ ಹೊಡಿಲಿಲ್ಲ, ಯಾಕೆ ಯಾರೂ ಒಂದು ಕಾಲು ಮಾಡಲಿಲ್ಲ ನನಗೆ ಹೆದರಿಸಿಕೆ ಮಾಡೋಕ್ಕೆ ಅಂತ ಒಂಥರ ಏನೋ ನಂಗೆ ಒಂದು ಕಾಲು ಬರಲಿಲ್ಲ. ಬಟ್ ನಮ್ಮದು ಅದ್ಭುತವಾದ ಕೆಲಸ ಸ್ಟಾರ್ಟ್ ಆಯಿತು. ಆಮೇಲೆ ಅದನ್ನು ಬಂಡ್ ಏರಿಯಾ ಎಲ್ಲ ಡೆವಲಪ್ ಮಾಡಿ ಒಂದು 4000 ಮರಗಳಾಕಿ ಎಲ್ಲ ಇದು ನೇರಳೆ ಮರ ಅದು ಇವಾಗೆಲ್ಲ ಹಣ್ಣು ಬಿಡ್ತಾಯಿದೆ. ಸೊ ನೇರಳೆ ಮರ, ಅರಳಿ ಮರ ಅದು ಇದು ಎಲ್ಲ ಹಾಕಿ ಆಮೇಲೆ ಅದನ್ನು ಒಂದು 3 ವರ್ಷ ನೋಡಿಕೊಂಡೆ ನಾನು. ಅದಕ್ಕೆ ಇದೆಲ್ಲ ಮಾಡಿ Zerodha ಸ್ವಲ್ಪ ಫಂಡಿಂಗ್ ಹೆಲ್ಪ್ ಮಾಡಿದ್ರು ನನಗೆ, ನಮ್ಮ ಕಂಪ್ನಿಯವರು ಸ್ವಲ್ಪ ಮಾಡಿದ್ರು. ಬಟ್ ಮುಕ್ಕಾಲು ಭಾಗ ನನ್ನದೇ ಫಂಡ್, ನನ್ನದೇ ಪರ್ಸನಲ್ ಅಮೌಂಟ್ ಲೈಕ್ ಸ್ಪೆಂಟ್. ಆಮೇಲೆ ಲೈಕ್ ಅದು ಮರ ಹಾಕಿದ ಕೆಲಸ ಆದಮೇಲೆ ಕೆರೆ ನೋಡೋಕ್ಕೆ ಶುರು ಮಾಡಿದೆ. ದಿನ ಹೋಗೋದು, ಕ್ಯಾಲ್ಕುಲೇಟ್ ಮಾಡೋದು, ಇದನ್ನು ಸರಿ ಮಾಡ್ಬೇಕಾ, ನಂಗೆ ಎಷ್ಟು ದುಡ್ಡು ಖರ್ಚಾಗುತ್ತೋ, ಲೈಕ್ ಒಂಥರ ಒಂದೊಂದು ಈ ಕಡೆ ಆಳ ಅಗಲ ಇದು ಅಂತ. ಆಮೇಲೆ ಮಾಡೇ ಬಿಡೋಣ ಅಂತ ಡಿಸೈಡ್ ಮಾಡಿಕೊಂಡು JCB 4-4 JCB ಬಿಟ್ಟು ಎಲ್ಲ ವೀಡಿಯೋಸ್ ಇದೆ. ಒಂದು ಕೆರೆ ಅಂಗಡ ಲೆವೆಲಿಂಗ್ ಮಾಡ್ಕೊಂಡ್ವಿ. ಸ್ಯಾಂಡ್ ಮಾಫಿಯಾದಲ್ಲಿ ಅದೊಂದು ದೊಡ್ಡ ಡ್ರಾಬ್ಯಾಕು, ಅವ್ರಿಗೆ 20 ಅಡಿ ಹಾಕ್ತೇನೆ ಸ್ಯಾಂಡ್ ಸಿಗಲ್ಲ,
ಹ್ಞೂ ಮೇಲ್ಮಣ್ಣು ಬೇಕಾಗಿಲ್ಲ ಅವ್ರಿಗೆ, ಒಳಗೆ ಹೋಗ್ತಾರೆ.
ಒಳಗೋಗುತ್ತೆ, ಒಳಗಡೆ ಮರಳಿರುತ್ತೆ. ಸೊ ಒಳಗಡೆ ಏರಿಯಾದಲ್ಲಿರೋ ಮರಳನ್ನು ಲೈಕ್ ಅವರು ತೆಗಿಬೇಕಾದ್ರೆ ಬಗಿಬೇಕು JCBನಲ್ಲಿ.
20-25 ಅಡಿ ಬಗೆಯುತ್ತಾರೆ,
ತಾಯಿ ಹೊಟ್ಟೆನ ಬಗ್ದ ಹಾಗೆ. ಎಷ್ಟು ಕೇಡಿಗಳು ಅಂದರೆ ಆ ಥರ ಬಗ್ದು ತೊಗೊಂಡೋಗ್ತಾರಲ್ಲ, ಮುಂದಿನ ಪರಿಜ್ಞಾನ ಏನೋ ಇಲ್ಲದೆ ತೊಗೊಂಡೋಗ್ತಾರೆ. ಎಷ್ಟು ಅನ್ಯಾಯ ಅಂದರೆ ಆ ಬಗ್ದು ತೊಗೊಂಡೋಗ್ತಾರೆ. ಆ ಬಗ್ದು ತೊಗೊಂಡೋಗೋ ಇದನ್ನು ಇದೆಯಲ್ಲ, ಅದು ಎಂಥ ಕ್ರುಯಾಲಿಟಿ ನಮ್ಮ ಭೂಮಿ ಮೇಲೆ ನಡೀತಾ ಇರೋದು ಅಂದರೆ ತೊಗೊಂಡೋಗ್ತಾರೆ. ತೊಗೊಂಡೋಗಿ ಅದನ್ನು ಹಾಗಾಗಿ ಬಿಟ್ಬಿಡ್ತಾರೆ. ದೊಗರು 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 ದೊಗರು, ಒಂದು ಕಡೆ ಇಷ್ಟ ಹತ್ರ ಇರುತ್ತೆ, ಒಂದು ಕಡೆ ಆಳ ಇರುತ್ತೆ, ಒಂದು ಕಡೆ ಇದಿರುತ್ತೆ, ಒಂದು ಕಡೆ ಅದಾಗಿರುತ್ತೆ. ಕಡೆಗೆ ನಾವು ಅದನ್ನು ಒಂದು ಲೆವೆಲ್ ತೊಗೋಬೇಕಾದ್ರೆ ಒಂದು ಕಡೆ ಒಂದು 20 ಅಡಿ ಇರುತ್ತೆ, ಅವ್ರು ಕೆಲವು ಮೇಲೆಲ್ಲ ಎತ್ತಿ ಒಂದು ಕಡೆ ಹಾಕ್ಬಿಟ್ಟಿರ್ತಾರೆ ಮಣ್ಣು. ಆ ಮಣ್ಣು ಇಷ್ಟತ್ರ ಇರುತ್ತೆ, ಗುಡ್ಡ ಆಗಿರುತ್ತೆ, ಅಲ್ಲಲ್ಲಲ್ಲಲ್ಲಲ್ಲೇ ಒಂದೊಂಥರ ಗುಡ್ಡ ಹೇಳ್ತಾರೆ.
ಒಂದು ಗುಡ್ಡ ಆಗಿರುತ್ತದು.
ಈಗ ಅದನ್ನೆಲ್ಲ ನಾವು ಒಂದು ತೆಗೆದು ಒಂದು ಲೆವೆಲ್ ಮಾಡಬೇಕಲ್ಲ. ಸೊ ಎಲ್ಲ ಮಾಡಿದ ಮೇಲೂ ಬೇಕಾದಷ್ಟು ಮಣ್ಣು ಸಿಗುತ್ತೆ.
ಹ್ಞೂ
ಸೊ ಮಣ್ಣನ್ನು ಏನು ಮಾಡೋದು, ಎಕ್ಸಸ್ ಬಂದಿದ್ದ ಮಣ್ಣನ್ನು. ಸೊ ನಾವು ಲೆವೆಲ್ ಜಾಸ್ತಿ ಮಾಡೋ ಹಾಗಿಲ್ಲ ಕೆರೆದು. ಲೈಕ್ ಒಂದು ಲೆವೆಲಲ್ಲಿ ನಮ್ಗೆ 6 ಅಡಿ ಫುಲ್ ಮೇಂಟೈನ್ ಮಾಡ್ಬೇಕು ನಾವು, ಫುಲ್ ಕೆರೆ ಸಮತಟ್ಟಾಗಿರಬೇಕು. ಸೊ ಎಕ್ಸಸ್ ಬಂದಿದ್ದ ಮಣ್ಣನ್ನು ನಾನೇನು ಹೇಳಿದೆ, ನಾ 2 ಐಲ್ಯಾಂಡ್ ಮಾಡ್ತೀನಿ ಅಂತ ಹೇಳಿದೆ. ಐಲ್ಯಾಂಡ್ ದ್ವೀಪಗಳು.
ದ್ವೀಪಗಳು.
ಓಕೆ, ಒಂದೊಂದು ದ್ವೀಪಗಳು ಒಂದು ಅರ್ಧ ಅಡಿ, ಅರ್ಧ ಎಕರೆ, ಮುಕ್ಕಾಲು ಎಕರೆ, 1 ಎಕರೆ ಆ ಥರ ಇದೆ. 2 ದ್ವೀಪಗಳಂತ ಹೇಳಿ ಅಲ್ಲೊಂದು 50-60 ಅಡಿ ಮಣ್ಣನ್ನು ಒಟ್ಟು ಮಾಡಿ ಅದನ್ನು ಕಾಂಪ್ಯಾಕ್ಟ್ ಮಾಡಿ ಕಾಂಪ್ಯಾಕ್ಟ್ ಮಾಡಿ JCB ನುಗ್ಸೋದು, ಕಾಂಪ್ಯಾಕ್ಟ್ ಮಾಡೋದು, JCB ನುಗ್ಸೋದು, ಕಾಂಪ್ಯಾಕ್ಟ್ ಮಾಡೋದು. ಎಲ್ಲ ಫೋಟೋಸ್, ಎಲ್ಲ ವೀಡಿಯೋಸ್ ಇದೆ, ಎಲ್ಲ ಇದೆ, ಮನು ಹತ್ರನೇ ಇದೆ. ಓಕೆ, ಇದು ನುಗ್ಸೋದು, ಕಾಂಪ್ಯಾಕ್ಟ್ ಮಾಡೋದು, ನುಗ್ಸೋದು, ಕಾಂಪ್ಯಾಕ್ಟ್ ಮಾಡೋದು, ಮಾಡಿ ಮಾಡಿ ಗಟ್ಟಿ ಮಾಡಿಬಿಡ್ತೀವಿ ಅದನ್ನು, ಮಣ್ಣನ್ನು ಟೈಟ್ ಆಗುತ್ತೆ.
ಟೈಟ್ ಆಗ್ಬಿಡುತ್ತದೆ.
ನಮ್ಗೆ ಅದಕ್ಕೆಲ್ಲ ಕಲ್ಲಿನ ಕಟ್ಟಡ ಕಟ್ಟೋಕ್ಕೆಲ್ಲ ದುಡ್ಡಿಲ್ಲ ಅಷ್ಟೊಂದು. ಸಿ, ನನ್ನೊಂದು ಲಿಮಿಟೆಡ್ ಬಡ್ಜೆಟ್ಟು. ಸೊ ಒಂದು 30 ಲಕ್ಷ ಥರ 40 ಲಕ್ಷ ಆ ಥರ ಮಾಡ್ಬೋದು ಅಂದ್ಕೊಂಡಿದ್ದೆ. ಆಮೇಲೆ ಅದನ್ನು ಟೈಟ್ ಮಾಡಿ ಎರಡು ಐಲ್ಯಾಂಡ್ ರೆಡಿ, ಮತ್ತು ಎಲ್ಲ ಫುಲ್ಲು ಕೆರೆ ಮಟ್ಟ ರೆಡಿ.
ದ್ವೀಪಗಳು ರೆಡಿ.
ಈ ಕಡೆಗೆ ಬಂಡ್ ಏರಿಯಾದಲ್ಲಿ ಮರಗಳು ಹಾಕಿಸಿ ಅದು ರೆಡಿ.
4000 ಮರಗಳು
3,500 4,000 ಮರ. ಆಮೇಲೆ ಐಲ್ಯಾಂಡಲ್ಲಿ ಇದು ಹಾಕ್ತೆ, ಆಲದ ಮರ ಹಾಕ್ತೆ. ಸಿ, ಆಲದ ಮರ ಅಂದರೆ ನಮಗೆ ಅದಕ್ಕೆ ನೀರು ಹಾಕೋಕ್ಕೆ ರೀಚ್ ಆಗದೆ ಇದ್ರೂ ಅದು ಸರ್ವೈವ್ ಆಗಿಬಿಡುತ್ತೆ. ಆಲದ ಮರ ತಂತಾನೇ ಬೆಳೆದು ಬಿಡುತ್ತೆ.
ತಂತಾನೆ ಬೆಳೆದು ಬಿಡುತ್ತದ.
ಅಟ್ಮಾಸ್ಫಿಯರ್ ಇದನ್ನು ಮಾಯಿಶ್ಚರ್ನ ತೊಗೊಳುತ್ತೆ, ತಂತಾನೇ ಬೆಳೆಯುತ್ತೆ. ಸೊ ಅದಾದಮೇಲೆ ಇವರು ಮುನಿರಾಜು ಗೌಡ್ರು ಹೇಳಿದ್ರು, ರಾಜ ಕಾಲುವೆ ಮಾಡಬೇಕು, ಇಲ್ಲಾಂದರೆ ಏನೂ ಯೂಸ್ ಇಲ್ಲ.
ಯಾಕಂದ್ರೆ ನೀರು ಬರಬೇಕು ಒಳಗಡೆಗೆ. ರಾಜಕಾಲುವೆ ಇರೋದೇ ನೀರು ಇನ್ಫ್ಲೋ ಬರೋಕ್ಕೆ.
ಇನ್ಫ್ಲೋ ಬರೋಕ್ಕೆ ಅದು 60 ಅಡಿ ಅಗಲ ರಾಜ ಕಾಲುವೆ, 3.5 3.75 ಕಿಲೋಮೀಟರ್. ಕನಕಪುರ ರೋಡಲ್ಲಿ ಬಿದ್ದಿದ್ದ ನೀರೆಲ್ಲ ತೆರೆ ವ್ಯವಸ್ಥೆ ಇತ್ತು ಆ ಥರ.
ಅಲ್ಲಿ ಹೋಗುತ್ತೆ.
ಓಕೆ, ಹೋಗೋಕ್ಕೆ ಅದು ಹೋಯಿತು. ನನ್ನ JCB, ನಿಮ್ಗೆ ಅದೆಲ್ಲ ವೀಡಿಯೋಸ್ ಇದೆ, it will be thrilling for you to see. So JCBಗಳು ಹೋಗಿ ಕ್ಲೀನ್ ಮಾಡಿ ಮಣ್ಣೆತ್ತಿ ಇದು ಮಾಡಿ ರೆಡಿ ಆಯಿತು. ರೆಡಿ ಆದಮೇಲೆ ಫಸ್ಟು ಒಬ್ಬರು ಪೈಪ್ ಫ್ಯಾಕ್ಟ್ರಿನವರು ಕ್ಲೋಸ್ ಮಾಡ್ಕೊಂಡು ಪೈಪ್ ಫ್ಯಾಕ್ಟ್ರಿಗೆ ಯೂಸ್ ಮಾಡ್ಕೋತಾಯಿದ್ರು ಜಾಗ, ರಾಜ ಕೆನಾಲ್ ಜಾಗನ. ಆಮೇಲೆ ಅದೆಲ್ಲ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಅವರು ಕೆಳಗಡೆಯಿಂದ ಇದು ಒಂದು 6-6 ಅಡಿದು ಇದು ಪೈಪ್ಸ್ಗಳು ಹಾಕಿ ಎಲ್ಲ ಮಾಡಿಕೊಟ್ರು.
ರೌಂಡ್ ಪೈಪ್ ಹಾಕಿ
ಆಮೇಲೆ ನಾ ದಿನಾಗಲೂ ಬಂದು ಇದೆಲ್ಲ ಮಾಡಿ ರೆಡಿ ಆದಮೇಲೆ ಗೋವರ್ಧನಿಗೆ ಫೋನ್ ಮಾಡೋದು, ಗೋವರ್ಧನ್ ಮೋಡ ಇದೆಯೇನೋ, ಮೋಡ ಇದೆಯೇನೋ. ನನಗೆ ಹೆಂಗೆ ಆ್ಯಂಗ್ಸೈಟಿ, ಮಳೆ ಬಂದು ಇಳ್ತು
ಮಳೆ ಬಂತು, ತುಂಬಬೇಕದೀಗ
ತುಂಬಬೇಕಲ್ಲ ನೀರು, ಅದು ನೋಡಬೇಕಲ್ಲ, ಅದ್ರದ್ದು ಕ್ಯೂರಿಯಾಸಿಟಿ. ಆಮೇಲೆ ಗೋವರ್ಧನ್ 6 ತಿಂಗಳು ಕೆಲಸ ನಡೆದಿದೆ. ಆಮೇಲೆ ಲೈಕ್ ಅವನು ಹೇಳೋನು ಒಂದು ಚೂರು ಮೋಡ ಇಲ್ಲ ಮೇಡಮ್ ಅಂತ. ಆಮೇಲೆ ಲೈಕ್ ಇದೇ ಥರ ಸುಮ್ಮನೆ ದಿನಾಗಲೂ ಅಷ್ಟೇ ಮೇಲೆ ಹೋಗ್ತೀನಿ, ಮೋಡ ಎಲ್ಲರೂ ಕಾಣುತ್ತಾ ನೋಡ್ತೀನಿ.
ಬಿಸಿಲು.
ಲೈಕು ನಂಗೆ ಹಕ್ಕಿಗಳು ಪಕ್ಷಿಗಳು ಒದ್ದಾಡೋದು ನೀರಿಗೆ ಎಲ್ಲ ಜ್ಞಾಪಕ ಬರ್ತಾ ಇರುತ್ತೆ, ಬೇಜಾರಾಗ್ತಾ ಇರುತ್ತೆ. ಆಮೇಲೆ ಕಡೆಗೆ ಒಂದಿನ 4:30ಗೆ ಫೋನ್ ಮಾಡ್ದೆ, ಮೇಡಮ್ ಬನ್ನಿ ಮೇಡಮ್. ಆಮೇಲೆ ಹೇಳೋನು, ಆಮೇಲೆ ಹೇಳಿದ್ರೆ ಇಲ್ಲ ಮೇಡಮ್ ಬಟ್ಟೆ ಒದ್ದೆ ಆಗುವಷ್ಟು ಮಳೆ ಬಂತಷ್ಟೇ.
ಕೆರೆ ಎಲ್ಲಿ ತುಂಬುತ್ತೆ ನೀರಿಗೆ ಅಂತ. ಆಮೇಲೆ ಒಂದಿನ ಬೆಳಗ್ಗೆ 4:30ಗೆ ಫೋನ್ ಮಾಡ್ದೆ.
Early morning
ಕಾಲ್ ಬಂತು ಗೋವರ್ಧನ್ದು, ಏನಕ್ಕೆ ಮಾಡ್ತಿದ್ದಾನು ಅಂದರೆ, ಬನ್ನಿ ಮೇಡಮ್ ತುಂಬಿ ಉಕ್ಕಿ ಬರ್ತಾಯಿದೆ ನೀರು ರಾಜಕಾಲುವೆಯಿಂದ. ಫುಲ್ಲು ರಾಜಕಾಲುವೆಯಿಂದ ಉಕ್ಕಿ ಉಕ್ಕಿ ನೀರು ಬಂದು ನನ್ನ ಕೆರೆ ಫುಲ್ ತುಂಬಿಡ್ತು. ತುಂಬ್ತಾ ತುಂಬಿ ಒಂದು 15 ಎಕರೆ 18 ಎಕರೆ ಇರ್ಬೋದು ಕೆರೆ. ಓಕೆ, ತುಂಬಿಡ್ತು.
ಫುಲ್ಲು ಒಂದು ರಾತ್ರಿ ಮಳೆಗೆ?
ಫುಲ್ ತುಂಬಿಡ್ತು. ಒಂದಲ್ಲ 3 ಮಳೆಗೇನೋ ಬಂತು.
ಮೂರು ಮಳೆ ತುಂಬ.
ಒಂದು ರಾತ್ರಿಗೆ ಎಷ್ಟೊಂದು ಬಂದ್ಬಿಡ್ತು ಗೊತ್ತಾ.
ಹ್ಞೂ
ಆಮೇಲೆ ಏನಾಯಿತು, ಆ ವರ್ಷ ಅದು ಇದಾಯಿತು, ಎವಾಪ್ರೇಟ್ ಆಯಿತು,
ಹಾಂ, ಯಾಕಂದ್ರೆ ನೀರು ಕುಡಿದಿಲ್ಲ ತುಂಬ ವರ್ಷ ಅದು.
ಕುಡ್ದಿಲ್ಲಲ್ಲ. ನೆಕ್ಸ್ಟ್ ವರ್ಷ ಒಂದು ಸ್ವಲ್ಪ ಈ ಲಾಸ್ಟ್ ಇಯರೆಲ್ಲ, ಲಾಸ್ಟ್ ಇಯರ್ ಇದೆಯಲ್ಲ, ಸುವರ್ಣಮುಖಿ ನದಿಗೆ ಕೋಡಿ ಹರಿತು.
ಹಾಂ,
ಕೋಡಿ ಹರಿತು, ತುಂಬಿ ಎಕ್ಸಸ್ ವಾಟರ್ ಬರ್ರೋ ಅಂತ ಹೋಗ್ಬಿಟ್ಟು ನಾನು ನಮಸ್ಕಾರ ಮಾಡ್ಕೊಂಡು ಬಂದೆ. ದಟ್ ಸುವರ್ಣಮುಖಿಗೆ ಕೋರಿ ಗಂಗೆ ಪೂಜೆ ಎಲ್ಲ ಮಾಡಿದ್ವಿ. ಲೈಕ್ ಹಳ್ಳಿಯವರು ಖುಷಿನೋ ಖುಷಿ, ಈಗ ಎಲ್ಲರಿಗೂ ಖುಷಿ. ಅಲ್ಲೆಲ್ಲ ಹಸುಗಳಿಗೆಲ್ಲ ನೀರಾಯಿತು, ಇದಾಯಿತು. ನಾನು ಯಾವಾಗಲೂ ತಲೆಯಲ್ಲಿ ಕೂದಲು ಬಿಚ್ಕೊಂಡಿರ್ತೀನಲ್ಲ, ಅದಕ್ಕೆ ನನ್ನ ಮಾರಮ್ಮನ ಮಗಳು ಅಂತ ಕರೀತಾರಲ್ಲ, ಮಾರಮ್ಮ ಕಳಿಸಿರೋ ಮಗಳಂತ ನಾನು, ಅದಕ್ಕೆ ಮಾರಮ್ಮನ ಮಗಳು. ಯಾಕೆಂದರೆ ಮಾರಮ್ಮನೂ ಯಾವಾಗಲೂ ಕೂದಲು ಕೆದರ್ಕೊಂಡಿರ್ತಾಳಲ್ಲ, ಅದಕ್ಕೆ ಯಾರು ಮಾರಮ್ಮನ ಮಗಳು ಅಂತ. ಅದಾದಮೇಲೆ ನಾಗನಾಯಕನಹಳ್ಳಿಯವರು ಬಲವಂತವಾಗಿ ನನ್ನ ಕರ್ಕೊಂಡೋದ್ರು.
ನಾನು ಹೇಳಿದ್ರೆ ಅಲ್ಲೇ ಸೋಮನಹಳ್ಳಿ ಪಕ್ಕಕ್ಕೆ.
ಈ ಕಡೆ ಸೋಮನಹಳ್ಳಿ, ಈ ಕಡೆ ನಾಗನಾಯಕಹಳ್ಳಿ.
ಓಕೆ.
ಸೊ ನಾಗನಾಯಕನಹಳ್ಳಿನಲ್ಲಿ ಹೋಯ್ತು, ಶುರು ಆಯಿತು ನನ್ನ.
ಅಲ್ಲ, ಇದು ಸೋಮನಹಳ್ಳಿ ಕೆರೆಗೆ ಎಷ್ಟು ಖರ್ಚು ಬಂತು?
ಆಯಿತು ಒಂದು ನಿಯರ್ಲಿ 40 lakhs, like ಎಲ್ಲ ಮೇಂಟೆನೆನ್ಸ್ ಎಲ್ಲ ಸೇರಿ.
ಯಾರ್ದು ಅದಕ್ಕೆ ದುಡ್ಡು?
ನಂದೇ ಮುಕ್ಕಾಲೆಲ್ಲ ಪರ್ಸನಲ್ ದುಡ್ಡು. ಆಮೇಲೆ ನಾನು ಲ್ಯಾಂಡ್ಸ್ಕೇಪಿಂಗಲ್ಲೆಲ್ಲ ಒಟ್ಟು ಮಾಡಿ ಒಂದು ಸ್ವಲ್ಪ FD ಎಲ್ಲ ಇಟ್ಟಿದ್ದೀನಿ ಎಲ್ಲ.
ಹ್ಞೂ
ನಮ್ಮ ಹಸ್ಬೆಂಡ್, ನಾನಲ್ಲ, ನಾನಿದ್ದಿದ್ರೆ ಉಡಾಯಿಸಿ ಖರ್ಚು ಮಾಡಿಬಿಡುವೆ. ನಮ್ಮ ಹಸ್ಬೆಂಡು ಇಲ್ಲ ಇಲ್ಲ, ಅವ್ರೇನು ಮಾಡಿದ್ರು, ಅವ್ರ ಪಾಪ ಏನೂ ಖರ್ಚು ಮಾಡ್ತಿರ್ಲಿಲ್ಲ.
ಸೊ ಕೆನರಾ ಬ್ಯಾಂಕ್ನವ್ರು ತಗೊಂಡು ಇಟ್ಕೊಂಡವ್ರೆ.
ನಂಗೊಂದು ಒಟ್ಟಿಗೆ ಒಂದು ಬಿಲ್ ಬರ್ತಿದ್ದಾಗೇ ಅದನ್ನೆಲ್ಲ ತೆಗೆದು FD ಮಾಡಿಬಿಡೋರು. ನಾನು ಅವಾಗ ಇವರು ನನಗೇನು ತೊಗೊಳಕ್ಕೆ ಬಿಡಲ್ಲ, ಆವಾಗ ಗೊಣಗೊಣ ಅಂತಿದ್ದೆ. ಇವಾಗ ಅನಿಸುತ್ತೆ ನಂದು ಇವಾಗ ಒಂದು ಕಡೆ FD 1-2-3 ಕೋಟಿ ಇದ್ದಾಗ, ಅಯ್ಯೋ ನಾನು ದುಡ್ದಿದ್ದ ದುಡ್ಡು ಅಂತ ಒಂಥರ I will be happy.
Okay,
ಎಷ್ಟೇ ಸಾವಿರಾರು ಕೋಟಿ ಇದ್ರೂ ದಟ್ ದುಡ್ಡಿನ ವ್ಯಾಲ್ಯೂನೇ ಬೇರೆ,
ನಮ್ಮ ದುಡ್ಡು, ಹಾರ್ಡ್ ಅರ್ನ್ಡ್ ಮನಿ.
ನಂದು ಅಂತ.
ಓಕೆ.
ಆಮೇಲೆ ನಾಗನಾಯಕನಹಳ್ಳಿಯವ್ರು ಕರ್ಕೊಂಡೋದ್ರು. ಅಲ್ಲೆಲ್ಲ ಫುಲ್ ಶೆಡ್ಯೂಲ್ ಟ್ರೈಬ್ ವಿಲೇಜ್ ಅದು ನಾಗನಾಯಕನಹಳ್ಳಿ, 2000 ಪಾಪ್ಯುಲೇಷನ್.
ಹ್ಞೂ
ಅಲ್ಲೂ ಒಂದು ಕೆರೆ, ಆ ಕೆರೆಗೆ ಈಗಲೂ ಕೆಲಸ ನಡೀತಾ ಇದೆ. ನೀವು can shoot it ನಾವು.
ಹ್ಞೂ ಸೊ ಇನ್ನು ಕಂಪ್ಲೀಟ್ ಆಗಿಲ್ಲ, ಮಾಡ್ತಿದ್ದೀರಿ ಕೆಲಸ.
ಓಕೆ, ಇವತ್ತು ನಡೀತಾ ಇದೆ. ಹಾಂ, ಈಗ ಅಂದರೆ ಒಂದು ಸ್ವಲ್ಪ ದಿನ ನಾನು ಸ್ಟಾಪ್ಡ್, ಅಂದರೆ ಇದು ಇವಾಗ ಲೆವೆಲ್ ತೊಗೋತಾ ಇದ್ದೀನಿ.
ಹ್ಞೂ
ಅಲ್ಲೊಂದು ಸ್ವಲ್ಪ ರಾಜಕಾಲುವೆ ಇಶ್ಯೂ ಇತ್ತು, ಅದು ಸಾಲ್ವ್ ಆಯಿತು. ಸೊ ಅಲ್ಲಿ ಒಂದೆರಡು ಅರಳಿ ಮರ, ಒಂದು ಆಲದ ಮರ ಅರಳಿ ಮರ ಸೇರಿರೋದು ತುಂಬ ಚೆನ್ನಾಗಿದೆ. ನೀವು ಒಂದು ಕವರ್ ಮಾಡ್ಬೋದು ಅದನ್ನು. ಇವಾಗ ಏನಾಗುತ್ತೆ ಅಂದರೆ ಅದೊಂದು 20 ಹಳ್ಳಿ, 20-25 ಹಳ್ಳಿಗೆ ಅದು ವಾಟರ್ ಸೋರ್ಸು.
ಹ್ಞೂ
ಅಲ್ಲೇನಾಯಿತು, ನಾನು ಹೋದಾಗ I saw there ಅದು 18 ಕಂಬ, ಎಲೆಕ್ಟ್ರಿಕಲ್ ಕಂಬ ಒಳಗಡೆ, ಕೆರೆ ಒಳಗಡೆ.
ಹ್ಞೂ
ಓಕೆ, ಲೈಕ್ ಅದನ್ನು ಎಲೆಕ್ಟ್ರಿಕಲ್ ಕಂಬ ಕೆರೆ ಒಳಗಡೆ ಅಂದರೆ ಜಸ್ಟ್ ಇಮ್ಯಾಜಿನ್, ಏನಾದರೂ ಸಿಡ್ಲು ಗಿಡ್ಲು ಹೊಡೆದು ಎಂಟೈರ್ ಕೆರೆಗೆ ಕರೆಂಟ್ ಪಾಸಾಗಿ ಸೊ ಯಾವ್ದಾದ್ರು ಜೀವ ಹೋಗ್ಬೋದಿತ್ತಾ? ಸೊ ನಾನು ಅದಕ್ಕೆ ಕೈ ಹಾಕಿದ್ರೆ ನನಗೆ ಅವರು ಯಾರು ಹೇಳಿದ್ರು, ನಿಮ್ಮ ಖಂಡಿತ ನಿಮ್ಮ ಕೈಲಿ ಸಾಧ್ಯ ಇಲ್ಲ ಅದನ್ನು ಮಾಡೋಕ್ಕೆ ಅಂತ, ಆ ಕಂಬ ತೆಗ್ಸೋಕ್ಕೆ ಖಂಡಿತ ಸಾಧ್ಯ ಇಲ್ಲ ನಿಮ್ಮ ಕೈಲಿ ಅಂತ. ಆಮೇಲೆ ನಂದು ಒಂದು ಆರ್ಟಿಕಲ್ ಬಂತು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ. ಬಂದಾದಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಬ್ಬರು ಕುಮಾರ್ ಅಂತ, ಸೊ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ಅವ್ರಿಗೂ ಸ್ವಲ್ಪ ನಿಜ ಅನ್ನಿಸ್ತು. ಆಮೇಲೆ ಅವ್ರು ಎಲೆಕ್ಷನಿಗೆ ಮುಂಚೆ ಅದು ಸ್ಯಾಂಕ್ಷನಿಂಗ್ ತೊಗೊಂಡು ನನ್ನಿಂದ ದೊಡ್ಡ ಅದ್ಭುತ ಕೆಲಸ ಆಯಿತು. ಆ ಕಂಬ ಎಲ್ಲ ರೀರೂಟಿಂಗ್ ಮಾಡಿದ್ರು.
ಬೇರೆ ಕಡೆ ಹಾಕ್ತಿದ್ರು,
ಈಗ ಕೆರೆ ಮುಕ್ತ ವಿಮುಕ್ತ ಆಯಿತು ಇದರಿಂದ, ಕಂಬಗಳಿಂದ ಮುಕ್ತ.
ಕಂಬಗಳಿಂದ ಮುಕ್ತ.
ಈಗ ಆ ಕಂಬ ಇಲ್ಲ. ಸೊ then like ಅಲ್ಲಿ ಶುರು ಮಾಡಿದೆ ಡೆವಲಪ್ಮೆಂಟು. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ಈ ಸತಿ ಏನಾದ್ರು ಮಳೆ ಬಂದರೆ ಅದಕ್ಕೆ ಇವಾಗ ಏನಾಗಿದೆ ಅಂದರೆ, ಬಂಡು ಒಂದಡಿ ಜಾಗ ಇತ್ತು ನಡ್ಕೊಂಡು ಓಡಾಡೋಕ್ಕೆ ಬಂಡವ್ರಿಗೆ ಪಾಪ. ಒಂದು ಹಳ್ಳಿಗೆ ಇನ್ನೊಂದು ಹಳ್ಳಿಗೆ ಕನೆಕ್ಟಿವಿಟಿ ಒಂದೇ ಅಡಿ, ಲೈಕ್ ಹಿಂಗೆ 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 ಕೆರೆ ಏರಿ ಏನು ಒಂದೇ ಅಡಿ, ಒಂದೂವರೆ ಅಡಿ ಅದಿದೆ ನನ್ನ ಹತ್ರ ಫೋಟೋಸು.
ಕೆರೆ ಏರಿ ಒಂದೇ ಅಡಿ.
ಅಲ್ಲೇ ಹಿಂಗೆ ಕಾಲಿಟ್ಕೊಂಡು ಹಿಂಗೆ ನಡ್ಕೊಂಡು ಹೋಗೋರು. ನಾನು ಅದನ್ನ ಇವಾಗ 12 ಅಡಿ ಮಾಡಿದ್ದೀನಿ.
ಒಂದು ಆರಾಮ ಒಂದು ವೆಹಿಕಲ್ ಹೋಗ್ಬೋದು ಈಗ.
ನೀವು ಒಂದು ವೆಹಿಕಲ್ ಕಾರೇ ಹೋಗ್ಬೋದು. ಆಮೇಲೆ ಅದಕ್ಕೆ ಇವಾಗೆಲ್ಲ ಮಣ್ಣೆಲ್ಲ ಇದು ಮಾಡಿ ಕೆರೆ ಬಂಡಿಗೆ ಅಲ್ಲಿ ನಂದಿಷ್ಟು ದೊಡ್ಡ ಪೋರ್ಟ್ರೇಟ್ ಇದು ಮಾಡಿದ್ದಾರೆ, ಹಾಕಿದ್ದಾರೆ ನಂದು ಅಲ್ಲಿ ಕೆರೆ ಬುಡದಲ್ಲಿ. ಇವಾಗ ಅದಕ್ಕೆ ಅಯ್ಯಪ್ಪ ಕೆರೆ ಅಂತ ಇತ್ತು, ಇವಾಗ ರೇವತಿ ಕೆರೆ ಅಂತ ಹೆಸರಿಡ್ತಾ ಇದ್ದಾರಂತೆ. ಯಾಕೆಂದರೆ ಅಯ್ಯಪ್ಪ ಕೆರೆ ಆಗಿ ಎಷ್ಟೋ ವರ್ಷ ಆಗೋದ್ರಲ್ಲಿ ಏನೂ ಇರಲಿಲ್ಲ, ಎಲ್ಲ ಫುಲ್ಲು ಕಲ್ಲುಗಳು ಕಲ್ಲುಗಳು ಕಲ್ಲುಗಳು, ಯಾರೂ ಸ್ವಿಮ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಯಾರು ಇದು ಬೋಟಿಂಗು ಮಾಡೋಕ್ಕಾಗ್ತಿರ್ಲಿಲ್ಲ ಎಲ್ಲ. ನಂದೀಗ ಏನಂದರೆ ಒಂದು ಸತಿ ಇದಾದಮೇಲೆ ಇದು ಅಲ್ಲಿ ಬೋಟಿಂಗ್ ಮಾಡಿದ್ರೆ ಹಳ್ಳಿಯವ್ರಿಗೆ ಒಂಥರ ಇನ್ಕಮ್ ಜನ್ರೇಷನ್ನು ಬೋಟಿಂಗ್ ಆದರೆ, ಮತ್ತು ಇದಾದರೆ ಒಂಥರ ಅಂಗಡಿಗಳು ಓಪನ್ ಮಾಡಿ ರೆಕ್ರಿಯೇಷನ್ಗೆ ಜನ ಬಂದರೆ ಅದೊಂದು ಇದಾಗತ್ತೆ income generation. So all round development ಮಾಡಬೇಕಂತ ಆಸೆ. ನನ್ನ ಉದ್ದೇಶ ವರ್ಷಕ್ಕೆ 2 ಕೆರೆ ಮಾಡೋಣ ಅಂತ ಇದ್ದೀನಿ. ಮತ್ತು ಎಷ್ಟು ಸಾಧ್ಯನೋ ಅಷ್ಟು ರಾಜಕಾಲುವೆಗಳನ್ನು ಒತ್ತುವರಿಗಳನ್ನು ಬಿಡಿಸೋದು. ಮತ್ತು ಹಳ್ಳಿಗಳಲ್ಲಿ ಏನಾಗಿದೆ ಅಂದರೆ ಬಿಲ್ಡಿಂಗ್ಗಳು ಕಟ್ಟಿಲ್ಲ, ಯಾರಿಗೂ ಬಿಲ್ಡಿಂಗ್ ಕಟ್ಟೋಕ್ಕೆ ಧೈರ್ಯ ಇಲ್ಲ ರಾಜಕಾಲುವೆಗಳ ಮೇಲೆ. ಹಳ್ಳಿಗಳಲ್ಲಿ
ಕೃಷಿ ಭೂಮಿ ಮಾಡ್ಕೋತಾರೆ, ಒತ್ತುವರಿ ಮಾಡ್ತಾರೆ, ಅದನ್ನ ಅಗ್ರಿಕಲ್ಚರ್ ಬಳಸ್ತಾರೆ.
ಕೃಷಿ ಭೂಮಿ ಮಾಡ್ಕೋತಾರೆ. ಆಮೇಲೆ ಅವ್ರಿಗೆ ಹೋಗಿ ಕನ್ವಿನ್ಸ್ ಮಾಡಿದ್ರೆ ಬಿಡ್ತಾರೆ. ಅವರು ಸರ್ವೆ ಮಾಡಿಬಿಟ್ಟು ಕನ್ವಿನ್ಸ್ ಮಾಡಿದ್ರೆ ಅವ್ರು ಬಿಟ್ಟು ಕೊಡ್ತಾರೆ.
ಹ್ಞೂ
ಅದನ್ನು ನಗರದಲ್ಲಿ ಬಿಲ್ಡಿಂಗೇ ಕಟ್ಬಿಡ್ತಾರೆ. ಸೊ ಎಲ್ಲ ಮಾಡಿ ನೋಡಿದ್ರಲ್ಲ ಅಧ್ವಾನ, ಅಬ್ಬಾ ಏನು ಯಾವುದು ಸರಿ ಮಾಡೋಕ್ಕೆ ಆಗದೆ ಇರೋ ಸ್ಥಿತಿಗೆ ಬಂದುಬಿಟ್ಟಿದೆ ಬೆಂಗಳೂರು. ಅದಕ್ಕೆ ನಂಗೆ ಬೆಂಗಳೂರು ಸಹವಾಸನೇ ಬೇಡ ಅಂತ ನಾನು ಹಳ್ಳಿಗಳು ಇಟ್ಕೊಂಡ್ಬಿಟ್ಟಿದ್ದೀನಿ. ಜೊತೆಗೆ ಇನ್ ಬಿಟ್ವೀನ್ ಇವ್ರದ್ದು ಹಲ್ಲೆಗೆರೆ ಸ್ಕೂಲ್ಗೆ ಹೋದೆ. ನನಗೆ ಮನು ಅವರು ಅಲ್ಲಿ ಟಾಯ್ಲೆಟ್ ಕಟ್ಟಕ್ಕೆ ಅಂತ ಕರ್ಕೊಂಡೋದ್ರು. ಸೊ ಅಲ್ಲಿ ದುಸ್ಥಿತಿ ನೋಡ್ಬಿಟ್ಟು ಎಲ್ಲ ಬಿದ್ದು ಮುರಿದೋಗ್ತಾಯಿತ್ತು ಇದು ಸ್ಕೂಲು. ಸೊ ಅದನ್ನೆಲ್ಲ ಫುಲ್ಲು ಪ್ರಾಪರಾಗಿ ರೆಡಿ ಮಾಡಿಸಿ ಇವಾಗ ಡಿಜಿಟಲೈಸ್ ಮಾಡಿದ್ದೀವಿ ಅದನ್ನು. ಸೊ ನನ್ನ ಉದ್ದೇಶ ಏನಂತ ಹೇಳಿದ್ರೆ, ಸ್ಲೋಲಿ ಆದಷ್ಟು ಹಳ್ಳಿಗಳನ್ನು ಡಿಜಿಟಲೈಸೇಷನ್ ಮಾಡೋದು.
ಹ್ಞೂ
ಮಾಡಿ ಎಷ್ಟೋ ಜನಕ್ಕೆ ಒಂಥರ ಪಾಪ ಪ್ರಜ್ಞೆ ಇರುತ್ತೆ, ನಾವೇನು ಸೋಷಿಯಲ್ ವರ್ಕ್ ಮಾಡ್ತಿದ್ದೀವಿ ಅಂತ, ಮಾಡ್ತಿಲ್ಲ ಅಂತ.
ಹ್ಞೂ
ದುಡ್ಡು ಕೊಡೋಕೆ ಮನಸ್ಸಿರಲ್ಲ ಎಷ್ಟೋ ಜನಕ್ಕೆ.
ಹ್ಞೂ
ನಂದೇನಂತ ಹೇಳಿದ್ರೆ, ಲೈಕ್ ಇವಾಗ ದುಡ್ಡು ಕೊಡೋಕೆ ನಿಮಗೆ ಮನಸ್ಸಿಲ್ವಾ, ಅಟ್ಲೀಸ್ಟ್ ತಿಂಗಳಲ್ಲಿ ಒಂದಿನ ಬಂದು ಮಕ್ಳಿಗೆ ಪಾಠ ಮಾಡಿ ಥ್ರೂ ಡಿಜಿಟಲ್ ಇದು.
ಅಷ್ಟೇ.
ಆಮೇಲೆ ಇವ್ರ ಸ್ಕೂಲಲ್ಲಿ ನಾನೇನು ಕ್ಯಾಲ್ಕುಲೇಷನ್ ಹಾಕಿದ್ದೀನಿ ಅಂದರೆ, ಎಷ್ಟು ಕಡು ಬಡತನ ಅಂದರೆ ಒಂದು ಹೊತ್ತು ಊಟಕ್ಕೋಸ್ಕರ ಮಕ್ಕಳು ಸ್ಕೂಲಿಗೆ ಬರ್ತಾರೆ. ಅವ್ರ ರಿಯಾಲಿಟಿ ಚೆಕ್ ಮಾಡಿಸಿದ್ದೀವಿ, it's very pathetic actually. ನಮ್ಗೆ ಇವಾಗ ಅವ್ರು ಏನು ಮಾಡ್ತಾರೆ, 4ನೇ ಕ್ಲಾಸ್ ಹೊತ್ತಿಗೆ ಮಕ್ಳಿಗೆ ಒಂಚೂರು ಶಕ್ತಿ ಬಂತು ಅಂದರೆ ಅವ್ರನ್ನ ಕೂಲಿ ನಾಲಿಗೆ ಹಾಕೊಂಡ್ಬಿಡ್ತಾರೆ. ಯಾಕೆಂದರೆ ಅವರಿಗೆ ವರ್ಷಕ್ಕೆ 2000 ಫೀಸ್ ಕಟ್ಟೋಷ್ಟು ಶಕ್ತಿ ಇಲ್ಲ. ಸೊ ಅದಕ್ಕೆ ನಾನೊಂದು ಕ್ಯಾಲ್ಕುಲೇಷನ್ ತಂದಿದ್ದೀನಿ, 600 ರೂಪಾಯಿ per child.
ಹ್ಞೂ
If anybody wants to educate, 600 ರೂಪಾಯಿ ಒಂದು ಚೈಲ್ಡ್ಗೆ, ಹಳ್ಳಿ ಹುಡುಗರಿಗೆ. I am not talking about anything, ಇದು ಬೆಂಗಳೂರು ಸಿಟಿದೇನೋ ಮಾತಾಡ್ತಾ ಇಲ್ಲ. ಹಳ್ಳಿಯವರು ಹಳ್ಳಿ ಸ್ಕೂಲ್ಗಳಲ್ಲಿ ಒಂದು 600 ರೂಪಾಯಿ ಒಂದು ಮಗು ಖರ್ಚು ಮಾಡಿದ್ರೆ ಆ ಮಗುನ ಅವರು ಇವಾಗ ಯೋಚನೆ ಮಾಡಿ, ಇವಾಗ 10th standard ತನಕ ಓದಿಸಿದ್ರೆ, 10th standard ತನಕ ಓದಿಸಿದ್ರೂ 60,000 ರೂಪಾಯಿ ಖರ್ಚಾಗೋದಷ್ಟೇನಾ? ಯಾರು ಬೇಕಾದ್ರೂ ಕೊಡ್ಬೋದಾ ಅದನ್ನು? ಸೊ ಯಾರಾದರೂ ಒಂದೊಂದು ಮಗುನ ಅಡಾಪ್ಟ್ ಮಾಡ್ಕೊಳ್ಳೋ ಒಂಥರ ಎಜುಕೇಷನ್ ಅಡಾಪ್ಟ್ ಮಾಡ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ, ನಾನು ನಂದೊಂದು ಪಾಡ್ಕ್ಯಾಸ್ಟ್ ಬಂತು ಸ್ಫೂರ್ತಿ ವಿಶ್ವಾಸ ಮಾಡಿದ್ದು, ಅದರೆಲ್ಲ ಹೇಳಿದೆ. ಆವಾಗಲೇ 3-4 ಜನ ಅಪ್ರೋಚ್ ಆಗಿದ್ದಾರೆ. ನನ್ನ friends from Australia and all, they are all ready. ನಾನಿನ್ನೂ ಅದಕ್ಕೆ ಶುರು ಮಾಡಬೇಕು ಪ್ಲ್ಯಾಟ್ಫಾರಮ್ ಇವಾಗ ಮಾಡಿ. ಆ ಮಗು ಇವಾಗ ನೀವು ಒಂದು ಮಗುನ ಅಡಾಪ್ಟ್ ಮಾಡ್ಕೋತೀರಾ ಅಂದ್ಕೊಳ್ಳಿ, ಎಜುಕೇಷನು ನೀವು 600 ರೂಪಾಯಿ ಕೊಡಿ, you be in touch with that child parents ಜೊತೆಗೆ, ಅದು ಹೇಗೆ ಪರ್ಫಾರ್ಮ್ ಮಾಡ್ತಿದೆ ಅಂತ ಒಂದೆರಡು ತಿಂಗ್ಳಿಗೆ ಒಂದ್ಸತಿ ವಿಚಾರ್ಸೋಕ್ಕಾಗಲ್ಲ, ಟೀಚರ್ಸ್ ವಿಚಾರ್ಸೋಕ್ಕಾಗಲ್ವ ನಮ್ಮ ಮಗು ಹೇಗೆ ಓದ್ತಾ ಇದೆ ಅಂತ. ಸೊ it's a ಪುಣ್ಯದ ಕೆಲಸ.
ಹ್ಞೂ
ಈ ಥರ ಇದಾಗಿ ಲೈಕ್ ಈ ಥರ ಮಾಡೋಣ ಅಂತ ಇದ್ದೀನಿ. ಸೊ ನಿಮ್ಮ ದರ್ಶಕರು ಯಾರಾದರೂ ಡೊನೇಷನ್ಸ್ ಬೇಕಾಗಿಲ್ಲ. ಸೊ ನಾವು ಅವರನ್ನು ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಒಂದು ಮಗುನ ಸೆಲೆಕ್ಟ್ ಮಾಡಿಬಿಟ್ಟು ಸ್ಕೂಲಿಗೆ ಕನೆಕ್ಟ್ ಮಾಡಿಸ್ತೀವಿ. ಆಮೇಲೆ ನನ್ನ ಫ್ರೆಂಡ್ ಮಹಾಲಕ್ಷ್ಮಿ ಪರ್ಸರ್ತಿ ಅಂತ, ಅವ್ರ ಅನನ್ಯ ಅಂತ ಒಂದು ಟ್ರಸ್ಟ್ ಇದೆ ಅವ್ರದ್ದು. ಅದರಲ್ಲಿ she takes PUC ಆದಮೇಲೆ ಹುಡುಗರುಗಳನ್ನು ತಗೊಂಡು she gives them training ಎಲ್ಲ ಕೊಟ್ಟು ಅವ್ರಿಗೆ ಮೆರಿಟ್ ಸ್ಕಾಲರ್ಶಿಪ್ಪು ಅದು ಇದು ಇಂಜಿನಿಯರಿಂಗ್ ಮುಗಿಯೋ ತನಕ ನೋಡ್ಕೋತಾರೆ ಅವರು ಮೆರಿಟೆಡ್ ಸ್ಟೂಡೆಂಟ್ಸ್ನ. ಸೊ ಕಂಪ್ನೀಸ್ನವ್ರನ್ನ ಕರೆದು she is also doing wonderful work like. So ನನಗೆ ನಂದೇನು ಆರ್ಗನೈಸೇಷನ್ ಅಂತ ಏನೂ ಇಲ್ಲ. ಸೊ ನನಗೇನಿದ್ರು ನಾನು ಇನ್ ಬಿಟ್ವೀನ್ ಮೀಡಿಯೇಟರ್ ಅಷ್ಟೇ.
ನೀವು NGO ಅಂತ ಸ್ಟಾರ್ಟ್ ಮಾಡ್ಕೊಂಡಿಲ್ಲ, ಫಾರ್ಮುಲಾ NGO.
ಏನೂ ಮಾಡ್ಕೊಂಡಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ನನ್ನ ದುಡ್ಡು ಖರ್ಚು ಮಾಡಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಲ್ಲ.
ಅದಕ್ಕೆ ಇವಾಗ ಏನಾಗುತ್ತೆ, NGO ಮಾಡಿಕೊಂಡ್ರೆ 10% ಅಕೌಂಟೆಂಟ್ಸ್ ಫೀಸು ಅದು ಇದು ಎಲ್ಲ ಹೋಗುತ್ತೆ, 10 to 10 20%. ಆಮೇಲೆ ಅವ್ರದ್ದು ಒಂದು 10% 20% ಪ್ರಾಫಿಟ್ ಇಟ್ಕೊಂಡ್ರೆ NGO ಅವರು, ಅಲ್ಲಿಗೆ 40% ಗಾನ್.
NGO profit ಇದೆಯಾ? ಹೆಸರು ನಾನ್ ಪ್ರಾಫಿಟ್.
ಇಟ್ಕೊತಾರೆ. ಯಾರು ನಾನ್ ಪ್ರಾಫಿಟಬಲ್ ಆರ್ಗನೈಸೇಷನ್ ಅನ್ಕೋತಾರೆ, ನನಗೆ ಗೊತ್ತಿಲ್ಲ. ಸೊ ನನ್ನ ಇಮ್ಯಾಜಿನೇಷನು, ಯಾರು ಪ್ರಾಫಿಟ್ ಇಲ್ಲದೆ ಯಾರು ಮಾಡ್ತಾರೆ? That's my idea, like that, no, that is non profitable organisation ಅನ್ಕೋತಾರೆ. ಜೆನ್ವಿನ್ ಆಗಿ ನಡೆದ್ಬಿಟ್ಟಿದ್ರೆ ಇಷ್ಟರಲ್ಲಿ ನಮ್ಮ ಎನ್ವೈರನ್ಮೆಂಟ್ ಎಲ್ಲ ಸರಿ ಹೋಗ್ಬಿಡ್ಬೇಕಿತ್ತು. ಯಾರು ಮಾಡ್ತಾಯಿದ್ದಾರೆ?